ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಬಡವರಾಗಿ ಹುಟ್ಟಿದ್ರು ಕೊನೆಗೆ ಶ್ರೀಮಂತರಾಗೇ ಸಾಯೋದು. ಹುಟ್ಟಿದಾಗ ಬಡತನ ಇದ್ದರೂ ಕೊನೆಗೆ ಶ್ರೀಮಂತರಾಗೇ ಆಗ್ತಾರೆ. ಶ್ರೀಮಂತರಾದ ಮೇಲೆ ಇವರು ಸಾಯೋದು. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನೋಡಿ, ಈ ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಕಟಕ ರಾಶಿ ಪುನರ್ವಸು ನಕ್ಷತ್ರ. ಈ ಕನ್ಯಾ ರಾಶಿ ಉತ್ತರ ನಕ್ಷತ್ರದವರು, ತುಲಾ ರಾಶಿ ವಿಶಾಖ ನಕ್ಷತ್ರದವರು, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ. ಈ ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು, ಈ ಸಿಂಹ ರಾಶಿ ಮಘ ನಕ್ಷತ್ರದವರು, ಸಿಂಹ ರಾಶಿ ಉತ್ತರ ನಕ್ಷತ್ರದವರು. ಹುಟ್ಟಿದಾಗ ಬಡತನ ಇರ್ಬೋದು ನಿಮಗೆ, ಹುಟ್ಟಿದಾಗ ಬಡತನದಲ್ಲೇ ಇರ್ತೀರ, ಬೆಳೀತಾ ಬೆಳೀತಾ ಶ್ರೀಮಂತರಾಗೇ ಆಗ್ತೀರಾ, ಕೊನೆಗೆ ಶ್ರೀಮಂತರಾಗೇ ಸಾಯೋದು. 100ಕ್ಕೆ ಒಂದು 60% ಆಫ್ the people's, 100ಕ್ಕೆ ಒಂದು 60% of the peoples especially ಇದೇ ರಾಶಿ ನಕ್ಷತ್ರದವರಾಗಿರ್ತಾರೆ. ಖಂಡಿತವಾಗ್ಲೂ ಯೋಚನೆ ಮಾಡಿ, ನೀವೇ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಹುಟ್ಟಿದಾಗ ಹೆಂಗಿದ್ರಿ, ಯಾವ ರೀತಿ ಬೆಳೆದ್ರಿ, ಎಷ್ಟು ಕಷ್ಟಗಳಿತ್ತು, ಇವಾಗ ಹೆಂಗಿದೆ ಎಲ್ಲ ಆಲ್ಮೋಸ್ಟ್ ಆಲ್ ನನ್ನ ಪ್ರಕಾರ ಒಂದು 35ನೇ ಇಸ್ವಿಯಿಂದ, 33ನೇ ಇಸ್ವಿಯಿಂದ 45, 47ನೇ ಇಸ್ವಿ ಒಳಗಡೆ, ವರ್ಷದೊಳಗಡೆ 35ನೇ, 32, 33 ವರ್ಷ ಆದ ನಂತರ 45, 46, 47ನೇ ವರ್ಷದೊಳಗಡೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರೆಲ್ಲ ಸ್ವಲ್ಪ ಸ್ಟೇಬಲ್ ಕಂಡೀಷನ್ಗಂತೂ ಬಂದೇ ಬರ್ತೀರಾ ಖಂಡಿತವಾಗ್ಲು. ಹೆಂಗೆ ಎದ್ರಿ ನೀವು ಚಿಕ್ಕವರಾದಾಗ, ಎಷ್ಟು ಬಡತನ ಇತ್ತು, ಇವಾಗ ಹೆಂಗಾದ್ರಿ, ನೀವೇ ಲೆಕ್ಕಾಚಾರಗಳು ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಹೋಗ್ತಾ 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 ಖಂಡಿತವಾಗ್ಲೂ ಬೆಳೆದೇ ಬೆಳಿತೀರಾ, ಶ್ರೀಮಂತರಾಗೇ ಆಗ್ತೀರಾ, ಶ್ರೀಮಂತರಾಗೇ ಸಾಯೋದು ನೀವು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀನಿ. ಎಲ್ಲ ವಿಡಿಯೋಸುಗಳು ನೋಡಿ ಯುಟಿಲೈಸ್ ಮಾಡಿಕೊಂಡು ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ನಮಸ್ಕಾರ.